ಬಹಳಷ್ಟು ಜನ ಸ್ಟೂಡೆಂಟ್ಸ್ ಅಂತಿರ್ತಾರೆ, ಸರ್ ನಾನ್ ಟೆಂತ್ ವರೆಗೂ ಕನ್ನಡ ಮೀಡಿಯಂ, ನನ್ಗೆ ಅಷ್ಟೇನು ಇಂಗ್ಲಿಷ್ ಬರಲ್ಲ. ಇಂಗ್ಲಿಷ್ ಕರೆಕ್ಟ್ ಆಗಿ ಬಂದ್ರೆ ಕಂಪನಿಯಲ್ಲಿ ಕೆಲಸ ಸಿಗುತ್ತೆ, ಬರ್ಲಿಲ್ಲ ಅಂದ್ರೆ ಕನ್ನಡ ಕರೆಕ್ಟ್ ಆಗಿ ಬಂದು ಕಂಪನಿ ಓನರ್ ಆಗ್ಬಿಡ್ತೀಯ ಮಗನೇ, ಹೇಳ್ತಾ ಇದ್ದೀನಿ. ಅದಕ್ಕೆ ಏನಾದ್ರೂ ಸಪೋಸ್ ಲೈಫಲ್ಲಿ ಫೇಲ್ ಆದ್ರೂ ಜಾಸ್ತಿ ತಲೆ ಕೆಡಿಸ್ಕೋಬೇಡ. ಹಾಗೆ ಅಂತ ಇವತ್ತಿಲ್ಲಿ ಗೋಲ್ಡ್ ಮೆಡಲ್ ವರೆಗೂ ರೀಚ್ ಆಗಿರ್ತಕ್ಕಂಥ ಈ ಟಾಪರ್ಸ್ಗೆ ನಿಮ್ಮ ಜೋರು ಚಪ್ಪಾಳೆ. ಸುಮ್ ಸುಮ್ನೆ ಗೆದ್ರೆ ವಿಕ್ಟರಿ, ಪಡಬಾರ್ದು ಕಷ್ಟಪಟ್ಟು ಗೆದ್ರೆ ಅದು ಹಿಸ್ಟರಿ ಅಂತ. ಟೆಂತ್ ಅಲ್ಲಿ ಒಬ್ಬ ಹುಡುಗ ಲೈಫಲ್ಲಿ ಏನಾದ್ರೂ ಸಾಧಿಸಕ್ ಹೋದ್ರೆ ಓವರ್ ಆಗಿ ಥಿಂಕ್ ಮಾಡ್ತೀವಿ. ಒಬ್ರು ಬಸ್ಸಲ್ಲಿ ಎರಡು ಟಿಕೆಟ್ ತಗೊಂಡಿದ್ದಂತೆ ಕಂಡಕ್ಟರ್ ಕೇಳಿದ್ರಂತೆ, ಎರಡು ಟಿಕೆಟ್ ಯಾಕೆ ಹೋದ್ರೆ ಸರ್ ಒಂದು ಟಿಕೆಟ್ ಕಳೆದೋದ್ರೆ ಇನ್ನೊಂದು ಇರ್ಲಿ ಅಂತ, ಎರಡು ಕಳೆದೋದ್ರೆ ಏನ್ ಮಾಡ್ತಿದ್ರೆ ಹ್ಮ್ ಬಸ್ ಬಸ್ ಇದೆ ಗೊತ್ತಾ ಅಂತಂತೆ. ಅಂದ್ರೆ ಲೈಫಲ್ಲಿ ಏನಾದ್ರೂ ಸಾಧಿಸಕ್ ಹೋದಾಗ ಓವರ್ ಆಗಿ ಥಿಂಕ್ ಮಾಡಬಾರ್ದು, ಪ್ರಯತ್ನ ನಿಯತ್ತಾಗಿರ್ಬೇಕು. ಒಂದ್ ಟ್ರೈನ್ ಹೋಗ್ತಾ ಇದ್ದಂತೆ ಇಬ್ರು ಹುಡುಗರು ತಾತ ಹೋಗ್ತಾ ಇದ್ರೆ ಟ್ರೈನ್ ಹತ್ತಕ್ಕೆ, ಬೈ ಮಿಸ್ಟೇಕ್ ಟ್ರೈನ್ ಮಿಸ್ ಆಗಿದೆ, ಹುಡುಗರು ಟ್ರೈನ್ ಹತ್ತಿದ್ರೆ ತಾತ ಟ್ರೈನ್ ಮಿಸ್. ಆವಾಗ ರೈಲ್ವೆ ಟಿ ಟಿ ಹೇಳಿದ್ರಂತೆ, ಸರ್ ಇನ್ನೊಂದು ಹಾಫ್ ಅನ್ ಅವರ್ಗೆ ಇನ್ನೊಂದು ರೈಲ್ ಬರುತ್ತೆ ಹತ್ತಿಸ್ತೀನಿ ಅಂದ್ರೆ, ಆವಾಗ ಆತ ತಾತ ಹೇಳಿದ್ರಂತೆ, ಯೋ ನಾನು ಫೀಲ್ ಆಗ್ತಿರೋದು ನನ್ನ ಟ್ರೈನ್ ಮಿಸ್ ಆಯ್ತು ಅಂತಲ್ಲ, ನನ್ನ ಹತ್ಸಕ್ ಬಂದು ಗಾಬರಿ ಅಲ್ಲಿ ಅವ್ರು ಹತ್ತು ಬಿಟ್ಟಿದ್ದಾರೆ ಅಂತ. ಲೈಫಲ್ಲಿ ಏನಾದ್ರೂ ಸಾಧಿಸ್ಬೇಕು ಅಂದ್ರೆ ಕ್ಲಾರಿಟಿ ಇರ್ಬೇಕು. ಈ ಏಜ್ ಅಲ್ಲಾದ್ರೂ ಕ್ಲಾರಿಟಿ ಇಟ್ಕೊಳ್ಳಿ, ಇಲ್ಲ ಲೈಫಲ್ಲಿ ಒಬ್ರು ಕ್ಲಾರಿಟಿ ಇರುತ್ತೆ, ಅವನು ನೀವು ದುಡಿಬೇಕಾಗುತ್ತೆ. ಇವಾಗಾದ್ರೂ ಗೋಲ್ ಇಟ್ಕೊಳ್ಳಿ, ಲೈಫಲ್ಲಿ ಒಬ್ರು ಗೋಲ್ ಇರುತ್ತೆ, ಆ ಗೋಲ್ಗೆ ನೀವು ದುಡಿಬೇಕಾಗುತ್ತೆ. ಜೀವನದ ಲೈಫ್ ಒಂಥರ ಕ್ರಿಕೆಟ್ ಇದ್ದಂಗೆ ಮಗ, ಹನ್ನೊಂದು ಜನ ಫ್ರೆಂಡ್ಸ್, ಹನ್ನೊಂದು ಜನ ಫ್ರೆಂಡ್ಸ್. ಒಂದ್ಸಲ ನೀನ್ ಬ್ಯಾಟ್ ಹಿಡಿದ್ರೆ ಅಷ್ಟು ಜನ ನೀನ್ ಯಾವಾಗ ಔಟ್ ಆಗ್ತೀಯ ಅಂತಾನೆ ಕಾಯ್ತಾರೆ. ಇದೇ ಜೀವನ ಅಂದ್ರೆ, ಇದೇ ಜೀವನ ಅಂದ್ರೆ ಎಲ್ಲ ಫ್ರೆಂಡ್ಸ್. ಲೈಫ್ ಒಂಥರ ಕಬಡ್ಡಿ ಇದ್ದಂಗೆ, ಕಬಡ್ಡಿ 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 ಅಂದ್ರೆ ಯಾರು ಟಚ್ ಮಾಡಲ್ಲ. ಒಂದ್ಸಲ ಗೆರೆ ಮುಟ್ಟು ಮಗ, ಎಲ್ಲರೂ ಅಟ್ ಎ ಟೈಮ್ ಬಂದು ಕಾಲ್ ಎಳೆದು ಬಿಸಾಕ್ತಾರೆ. ನಾನು ಹೇಳ್ತಾ ಇರ್ತೀನಿ, ಲೈಫ್ ಅಲ್ಲಿ ಗೆಲ್ಲಬೇಕು ಅಂದ್ರೆ ಪ್ರದೀಪ್ ಈಶ್ವರ್ ಸಕ್ಸಸ್ ಸೀಕ್ರೆಟ್ ಏನು ಅಂದ್ರೆ ನಮ್ಮ ಅಪ್ಪ ಅಮ್ಮ ಒಳ್ಳೆತನ, ಅದು ನನ್ನನ್ನು ಗೆಲ್ಸಿದ್ದು. ನಿಮ್ಮಪ್ಪ ಅಮ್ಮ ಒಳ್ಳೆತನ ನಿಮ್ಮನ್ನು ಗೆಲ್ಸುತ್ತೆ. ಫ್ಯಾಮಿಲಿ ಅಂದ್ರೆ ಏನ್ ಗೊತ್ತೇನ್ರ? F A M I L Y, father and mother I love you ಅಂತ. F A M I L Y, father and mother I love you ಅಂತ. ನಾನೆಲ್ಲ ಯಂಗ್ಸ್ಟರ್ಸ್ಗೂ ಒಂದು ಮಾತು ಹೇಳೋದು, youths are not useless but they use it less ಅಂತ. ಚೆನ್ನಾಗಿ ಓದಿ, ಲೈಫಲ್ಲಿ ಒಂದು ಐದು ವರ್ಷ ಹತ್ತು ವರ್ಷ ಕ್ಲಾರಿಟಿ ಇಟ್ಕೊಳ್ಳಿ. ಮನೆಯಲ್ಲಿ ಒಂದು ಒಂದೂವರೆ ಲಕ್ಷ ಬಂಡವಾಳ ಹಾಕಿ ಬೈಕ್ ಕೊಡಿಸಿದ ತಕ್ಷಣ ಒನ್ ಟ್ವೆಂಟಿ ಅಲ್ಲಿ ಹೋದ್ರೆ ಆಗಲ್ಲ. ಸ್ಪೀಡ್ ಇರ್ಬೇಕಾಗಿರೋದು ಮಗನೇ ಫೀಲ್ಡ್ ಅಲ್ಲಿ, ಎನ್ ಫೀಲ್ಡ್ ಅಲ್ಲ, ಆವಾಗಲೇ ರಾಯಲ್ ಆಗಿರೋದು. ಬರೆಯೋ ಎಕ್ಸಾಮ್ ಅಲ್ಲಿ ಸ್ಪೀಡ್ ಇರಬೇಕು, ಬರೋ ರಿಸಲ್ಟ್ ಶೀಟ್ ಅಲ್ಲಿ ನಿಮ್ ಸ್ಪೀಡ್ ಇರಬೇಕು. ಬಹಳಷ್ಟು ಜನ ಕೇಳ್ತಾರೆ, ಸರ್ ನಾನೇನೋ ಸಾಧಿಸ್ಬೇಕು ಅನ್ಕೊಂಡಿದೀನಿ, ಏನ್ ಮಾಡೋದು? ಕಷ್ಟಪಟ್ಟು ಓದ್ಬೇಕು, ಇಷ್ಟಪಟ್ಟು ಓದ್ಬೇಕು. ಹೆಂಗ್ ಓದ್ಬೇಕು ಅಂದ್ರೆ ಒಂದು ದಿನ ನಿನ್ ಮೊಬೈಲ್ ನಂಬರ್ ಬ್ಯಾಂಕ್ ಬ್ಯಾಲೆನ್ಸ್ ಹಾಕ್ಸ್ಬೇಕು ನೋಡು. ನಿನ್ ಮೊಬೈಲ್ ನಂಬರ್ ಬ್ಯಾಂಕ್ ಬ್ಯಾಲೆನ್ಸ್ ಆಗ್ಬಿಡ್ಬೇಕು. ಹೆಂಗ್ ಓದ್ಬೇಕು ಅಂದ್ರೆ who are you ಅಂದವರು how are you ಅನ್ಬೇಕು. ಹೆಂಗ್ ಓದ್ಬೇಕು ಅಂದ್ರೆ ನಿನ್ನ ಮುಖ ಕಂಡ್ರೆ ಆಗದೆ ಇರೋರು ನೀನ್ ರೆಸ್ಪೆಕ್ಟ್ ಮಾಡ್ಬೇಕು. ನನ್ನ ಇಂಟೆನ್ಷನ್ ಏನ್ ಗೊತ್ತಾ ಬ್ರದರ್? ಲೈಫಲ್ಲಿ ಅಪ್ಪ ಅಮ್ಮಗಿಂತ ಗ್ರೇಟ್ ಯಾರು ಇಲ್ಲ. ಯಾರು ತಂದೆ ತಾಯಿನ ಜಾಸ್ತಿ ಪ್ರೀತಿಯಿಂದ ನೋಡ್ಕೊಂತಾರೋ, ಪ್ರೀತಿ ಮಾಡ್ತಾರೋ, ಆವರೇಜ್ ಟ್ಯಾಲೆಂಟೆಡ್ ಆದ್ರೂ ಪರವಾಗಿಲ್ಲ, ಲೈಫಲ್ಲಿ ಗೆದ್ದು ಬಿಡ್ತೀರ.